ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ ದುರ್ಗೇಶ್, ಧೃತಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಂಗಡೆ ಮೀನು ಫ್ರೈ ಮಾಡ್ತಾ ಇದ್ದೀನಿ. ಸಮುದ್ರದ 4 ಬಂಗಡೆ ಮೀನುಗಳನ್ನು ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿ ಬಂಗಡೆ ಮೀನಿನ ಮೇಲ್ಗಡೆ ಈ ಥರ ಬರಕೆ ಹಾಕ್ಕೋಬೇಕು, ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ. ಇಲ್ಲಿ ಫ್ರೈ ಮಾಡಲಿಕ್ಕೆ ಒಂದು ಹಾಫ್ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಧನಿಯಾ ಕಾಳು, ಒಂದು 2 ಜೊಮ್ಮನಕಾಯಿ, ಸ್ವಲ್ಪ ಜೀರಿಗೆ, ಬಡೆ ಸೊಪ್ಪು, ಮೇಥಿ, ಸ್ವಲ್ಪ ಓಂಕಾಳು, ಶುಂಠಿ, ಸ್ವಲ್ಪ ಹುಳಿ, ಅರಿಶಿಣ, ಕಾಳುಮೆಣಸು, ಇಷ್ಟು ಐಟಮ್ಸು ಬೇಕಾಗ್ತದೆ. ಮತ್ತು ಈ ಕಡೆ ಸ್ವಲ್ಪ ಬ್ಯಾಡಗಿ ಮೆಣಸನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನಾವು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೋಬೇಕು. ಇದನ್ನು ನಾನು 15 ನಿಮಿಷ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟ್ ಆಗಬೇಕು ಖಾರ. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಗ್ರೈಂಡರಿಂದ ಖಾರ ತೆಗೆದು ಈ ಥರ ಫಿಶ್ಶಿಗೆ ಅಪ್ಲೈ ಮಾಡಿ ಒಂದು 30 ನಿಮಿಷ ಇಟ್ಟಿದ್ದೆ. ಈಗ ಅದನ್ನು ಬಾಂಬೆ ರವದಲ್ಲಿ ನಾವು ಆ ಕಡೆ ಈ ಕಡೆ ಹೊರಳಾಡಿಸಿ ರವೆ ಎಲ್ಲ ನೀಟಾಗಿ ಹಿಡಿಬೇಕು. ಈ ಥರ ಹೊರಳಾಡಿಸಿ ಕಾದಿರೋ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, ಇದು ಒಂದು 30 ನಿಮಿಷ ಇಟ್ಟಿದ್ದಾಗಿತ್ತು ಆ್ಯಕ್ಚುಲಿ. ಎಲ್ಲ ಮಸಾಲೆ ಎಲ್ಲ ಫಿಶ್ಶಿಗೆ ಹಾಕಿ ನೋಡಿರಿ, ಈ ಥರ ಬರಕೆ ಹಾಕೋದ್ರಿಂದ ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ ಮೀನಿಗೆ, ಫ್ರೈ ಟೇಸ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಮೀನಿಗೆ ಮೈ ಮೇಲೆ ಬರಕೆ ಹಾಕೋದನ್ನು ಮರಿಬಾರ್ದು. ಬಾಂಬೆ ರವೆ ಇದ್ದರೆ ತುಂಬ ಫಿಶ್ ಒಂಥರ ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ನಾವು ಹಂಚು ಹೈ ಫ್ಲೇಮಲ್ಲೇ ಚೆನ್ನಾಗಿ ಕಾಸ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಲೋ ಫ್ಲೇಮಿಗೆ ಇಟ್ಟು ನಾವು ಇದು ಮಾಡಬೇಕು. ಇದು ಫಿಶ್ದು ಕೊನೆ ಅಂತ ಹೇಳ್ತಾರೆ ನೋಡಿರಿ. ಫಿಶ್ ಒಳಗಡೆ ಮೀನು ಫಿಶ್ದು ಎಗ್ಗು ಮತ್ತು ಮಾಂಸ ಅದೆಲ್ಲ ಇರುತ್ತೆ, ಅದು ತುಂಬ ಟೇಸ್ಟಾಗಿ ಬರುತ್ತೆ ಆ್ಯಕ್ಚುಲಿ. ಕೊನೆ ಅಂತಾರೆ ಈ ಕಡೆ ಕರಾವಳಿ ಸೈಡಲ್ಲಿ. ಅದನ್ನು ನಾನು ಫಿಶ್ ಮಸಾಲೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಬಂದಿದ್ದೇನೆ, ತುಂಬ ಚೆನ್ನಾಗಿ ಬಂದು. ಇದು ಕೊನೆ, ಫಿಶ್ದು ಕೊನೆ ಅಂತಾರೆ. ಇದು ಎಷ್ಟು ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ ಆ್ಯಕ್ಚುಲಿ. ನೀವು ಟ್ರೈ ಮಾಡಿ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ಫಿಶ್ ಫ್ರೈ. ಇಷ್ಟ ಆದರೆ ಲೈಕ್ ಮಾಡಿ, ಅದರ್ವೈಸ್ ಡಿಸ್ಲೈಕ್ ಮಾಡಿ. Thank you.